ಮಡಿವಾಳಪ್ಪ ಬಹಳ ಅಗ್ರಗಣ್ಯ. ಇವತ್ತ ಅವರ ವಿಚಾರಗಳು, ಅವರ ಸಾಹಿತ್ಯವನ್ನ, ಅವರ ದೂರದೃಷ್ಟಿ 12ನೇ ಶತಮಾನದ ಬಸವಾದಿ ಶರಣರ ನಂತರ 17ನೇ ಶತಮಾನದೊಳಗ ಧರ್ಮಕ್ರಾಂತಿ ಮಾಡಿರ್ತಕ್ಕಂಥ ಮಡಿವಾಳಪ್ಪ ಅದ್ಭುತವಾದಂಥ ತಮ್ಮ ತತ್ವಪದಗಳ ಮುಖಾಂತರವಾಗಿ ಜನಮಾನಸವನ್ನು ತಿದ್ದಿರ್ತಕ್ಕಂಥ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಜನಗಳನ್ನ ಮತ್ತು ಅನೇಕ ಈ ಭಾಗದೊಳಗ ಮನುಷ್ಯ ಮನುಷ್ಯರನ್ನಾಗಿ ಕಾಣದೇ ಇರತಕ್ಕಂಥ ಸಂದರ್ಭಗಳನ್ನು ಗುರುತಿಸಿ ಬಹಳಷ್ಟು ತನ್ನ ಅನುಭವದ ಪದಗಳ ಮುಖಾಂತರವಾಗಿ ಚಾಟಿ ಏಟು ಕೊಟ್ಟಿರ್ತಕ್ಕಂಥ ಮಡಿವಾಳಪ್ಪ. ಜಾತಿ ವ್ಯವಸ್ಥೆಯನ್ನ ಮತ್ತು ಇಲ್ಲಿ ಮಾಡ್ತಕ್ಕಂಥ ಅನೇಕ ಶೋಷಣೆಗಳನ್ನು ಕಂಡು ನಿರಂತರವಾಗಿ ತನ್ನ ತತ್ವಪದಗಳ ಜೊತೆಗೆ ಅನುಭವವನ್ನು ಬೆರೆಸಿರ್ತಕ್ಕಂಥ ತತ್ವಪದಗಳನ್ನು ನಾವು ನೋಡ್ತಾ ಇದ್ದೀವಿ. ಅಂತರಂಗ ಮತ್ತು ಬಹಿರಂಗದ ವಿಚಾರಗಳನ್ನ ಅವರ ಪದಗಳ ಮುಖಾಂತರ ನಾವು ನೋಡ್ತಾ ಇದ್ದೀವಿ. ಆಗಿನ ಕಾಲದೊಳಗೆ ಏನು ನಡೀತು, ಏನು ನಡೀತದೋ ಮುಂದೆ, ಏನು ನಡೆದದೋ ಮುಂದ ಅನ್ನುವಂಥ ಪದಗಳ ಮುಖಾಂತರ ಅವರು 250 ವರ್ಷಗಳ ಹಿಂದೆ ಈಗ ನಡೀತಕ್ಕಂಥ ವಿಚಾರಗಳು ಅವರು ಮುಂದಿಟ್ಟಿದ್ದಾರೆ. ಇಂಥ ವಿಚಾರಗಳನ್ನು ನಾವು ನೋಡ್ಲಕ್ಕಾಗಿ ಇವತ್ತಿನ ವಿಷಯ ನಮ್ಮ ಕಡಕೋಳ ಮಡಿವಾಳಪ್ಪನವರ ಅಧ್ಯಯನ ಸಂಶೋಧನಾ ಕೇಂದ್ರ ಆಗಬೇಕು ಅಂತ ನಮ್ಮ 10 ವರ್ಷಗಳಿಂದ ಕೂಗು ಬರ್ತಾ ಇದೆ. ಈಗ ಕಡಕೋಳ ಮಡಿವಾಳಪ್ಪನ ಅಧ್ಯಯನ ಸಂಶೋಧನಾ ಕೇಂದ್ರ ಯಾರಿಗೆ ಹೇಳಾದೆ ಆಗ್ಬಹುದಾಗಿತ್ತು, ಯಾರು ಕೇಳಾದನೆ ಆಗ್ಬಹುದಾಗಿತ್ತು. ಆದ್ರೆ ನಮ್ಮ ಪರಿಸ್ಥಿತಿ ಹಂಗದ ಇಲ್ಲಿ. ಅದನ್ನೆಲ್ಲ ನಾವೆಲ್ಲ ಜನರಿಗೆ ಕೂಸ ಅತ್ರ ತಾಯಿ ಮಲಿ ಕೂಸ್ತಾಳ ನಂಗ ಇವತ್ತಿನ ವ್ಯವಸ್ಥೆಯೊಳಗ ನಮ್ಮ ಡಾಕ್ಟರ್ ಸಾಹೇಬರಿಗೆ ಬಹಳ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದಾರೆ. ಇವತ್ತ ಕಡಕೋಳ ಮಡಿವಾಳಪ್ಪನವರ ಅಧ್ಯಯನ ಸಂಶೋಧನಾ ಕೇಂದ್ರನ ಮಾಡೇ ತಿರ್ತೀನಿ ಅನ್ನುವಂಥ ಶಪಥವನ್ನು ಕೂಡ ಮಾಡಿದ್ದಾರೆ.
ಮೊನ್ನೆ ನನಗೆ ಬೆಳಗಾವಿ ಅಧಿವೇಶನದೊಳಗೆ ಕರೆದಿದ್ರು. ಅಲ್ಲಿ ಸಚಿವರಿಗೆ ಭೇಟಿ ಮಾಡಿಸಿದ್ರು, ಅಲ್ಲಿ ಅಧಿಕಾರಿಗಳನ್ನು ಭೇಟಿ ಮಾಡಿಸಿದ್ರು, ಅಲ್ಲಿ ಚರ್ಚೆ ಮಾಡಿದರು. ಇದು ಬಹಳ ದೊಡ್ಡ ವಿಷಯ ಇರುವುದರಿಂದ ಇದು ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರವಾಗಿ ಈ ಕಾರ್ಯವನ್ನು ಆಗ್ಲಿಕ್ಕೆ ಸಾಧ್ಯ ಅದ ಅನ್ನುವಂಥ ವಿಚಾರವನ್ನ ಇವತ್ತು ನಾವು ಕಂಡುಕೊಂಡು ಇವತ್ತು ಅವ್ರ ಮೇಲೆ ಬಹಳ ಜವಾಬ್ದಾರಿ ಇದೆ. ಈಗ ಅವರು ಮೂರು ಸಲ ಶಾಸಕರಾಗಿ ಈ ಭಾಗದೊಳಗ ಜ್ವಲಂತ ಸಮಸ್ಯೆಗಳನ್ನ ನಿರ್ವಹಿಸ್ಕೊಂಡು ಬರ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿ ಅದ. ಇಲ್ಲಿ ನಮ್ಮ ಜನ ಇನ್ನೂ ಮುಗ್ಧ ಜನ. ಇಲ್ಲಿ ಜನಗಳಿಗೆ ಅವ್ರ ತಂದೆಯವರಾಗಿರ್ತಕ್ಕಂಥ ಧರ್ಮ್ ಸಿಂಗ್ ಸಾಹೇಬರು 8 ಸಲ ಶಾಸಕರಾಗಿ ಒಬ್ಬ ಸಂಸದರಾಗಿ ಆರಿಸಿ ತಂದಿರತಕ್ಕಂಥ ನಿಮ್ಮ ಜನಗಳ ಋಣವನ್ನ ಅವ್ರ ಮಗನ ಮೇಲೆ ಬಹಳ ಜವಾಬ್ದಾರಿ ಇದೆ. ಇವ್ರ ಋಣವನ್ನು ತೀರಿಸಲಿಕ್ಕೆ ಅವ್ರನ್ನ ನಿಮ್ಮ ಶಾಸಕರಾಗಿ ನೀವೆಲ್ಲ ಆರಿಸಿ ತಂದಿದ್ದೀರಿ. ಆ ಜವಾಬ್ದಾರಿಯನ್ನು ಅವ್ರು ನಿರ್ವಹಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ವಿಚಾರವನ್ನು ನಾನು ನನ್ನ ಸ್ವಂತ ವಿಚಾರವನ್ನು ಮುಂದಿಟ್ಕೊಂಡು ಅನೇಕ ಸಮಸ್ಯೆಗಳ ಈ ಭಾಗದೊಳಗ ಒಂದಲ್ಲ ಎರಡಲ್ಲ, KKRDB ಅಧ್ಯಕ್ಷರಾಗಿರೋ 5,000 ಕೋಟಿ ರೂಪಾಯಿ ಅವ್ರಿಗೆ ಸರ್ಕಾರ ಅನುದಾನ ಕೊಡ್ತದೆ. ಎಲ್ಲಾರೋ ಒಂದು ಮೂಲೆಯಾಗಿ ಚೆಲ್ಲಿ ಕೈ ತೊಳ್ಕೊಳ್ಳೋದು ಸರಿ ಅನ್ಸಂಗಿಲ್ಲ. ನೇರವಾಗಿ ಎಲ್ಲಿ ಕೆಲಸ ಆಗ್ತದೆ, ಎಲ್ಲಿ ಜನಗಳಿಗೆ ನೇರವಾಗಿ ಮುಟ್ತದೆ ಅವರು ಕಂಡುಕೊಂಡು ಆ ಕೆಲಸ ಮಾಡೋ ಜವಾಬ್ದಾರಿ ಅವ್ರ ಮೇಲಿದೆ. ಅವ್ರು ಬಹಳ ಸಮಾಧಾನವಾಗಿ ನಿರ್ವಹಿಸ್ಕೊಂಡು ಹೋಗ್ತಾರೆ. ಯಾರೇ ಏನೇ ಅಂದ್ರೂ ಕೂಡ ಕಿವಿಗೊಡದೆ ತಮ್ಮ ಕೆಲಸವನ್ನು ಮಾಡ್ತಾರೆ ಅನ್ನುವಂಥ ನಮ್ಮ ನಂಬಿಕೆ ಇದೆ. ಆದರೂ ಕೂಡ ಅನೇಕ ಸಮಸ್ಯೆಗಳು ಅವ್ರ ಮುಂದೆ ಬಂದಾಗ ಅವ್ರ ಕೈಯಾಗ ಅಧಿಕಾರಿಗಳಿದ್ದಾರೆ, ಅಧಿಕಾರ ಇದೆ, ಸರ್ಕಾರ ಇದೆ, ಸಾಕಷ್ಟು ಕೆಲಸ ಮಾಡಲಿಕ್ಕೆ ಅವರಿಗೆ ದೇವರ ಶಕ್ತಿ ಕೊಟ್ಟಿದ್ದಾನೆ. ಕೆಲಸ ಮಾಡಿ ಋಣವನ್ನು ತೀರಿಸ್ಕೋತಾರೆ ಅನ್ನುವಂಥ ಭಾವನೆ ನನಗಿದೆ. ಒಂದೊಂದು ಊರುಗಳಾಗ ನೋಡ್ತೀವಿ, ಇನ್ನು ಎಷ್ಟು ವರ್ಷ ಬೇಕಪ್ಪ ನಾವೆಲ್ಲ ಪ್ರಗತಿ ಆಗ್ಲಿಕ್ಕೆ. ಇನ್ನೂ ಹೆಣ್ಮಕ್ಳು ರೋಡಿನ ಮೇಲೆ ಶೌಚಾಲಯಕ್ಕೆ ಹೋಗ್ತಾರೆ.
ಇನ್ನು ಹೆಣ್ಮಕ್ಳು ಜ್ವಲಂತ ಸಮಸ್ಯೆ ಇದೆ. ಎಷ್ಟೋ ಆಸ್ಪತ್ರೆಗಳಿಲ್ಲ, ಸರಿಯಾಗಿ ಶಿಕ್ಷಣ ವ್ಯವಸ್ಥೆ ಇಲ್ಲ, ಅನೇಕ ಬಡವರಿಗೆ ನಿಲುಕದೇ ಇರತಕ್ಕಂಥ ಸಮಸ್ಯೆಗಳನ್ನ ನಮ್ಮ ಸಾಹೇಬರ ಮೇಲೆ ಬಹಳ ಜವಾಬ್ದಾರಿ ಇದೆ. ಸರಿಯಾಗಿ ಅವರು ಅಧಿಕಾರ ಮೇಲೆ ಮುಂದಿಟ್ಕೊಂಡು ಕೆಲಸ ಮಾಡ್ತಾರೆ ಅನ್ನುವಂಥ ಭಾವನೆ ಇದೆ. ಈಗ ಯಡ್ರಾಮಿ ತಾಲೂಕಾದ ಇವತ್ತ ತಾಲೂಕ ಮಾಡಿ ಧರ್ಮಸಿಂಗ್ ಸಾಹೇಬರು ಸುಮಾರು ವರ್ಷಗಳಾಯಿತು. ಅಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಅಧಿಕಾರಿಗಳು ಸರಿಯಾಗಿಲ್ಲ, ಕೆಲಸ ಮಾಡೋರಿಲ್ಲ, ನೇರವಾಗಿ ಅವ್ರಿಗೆ ಏನು ಮುಟ್ಟಿಸ್ಬೇಕಾಗ್ಯದ ಆ ಕೆಲಸ ಅವ್ರಿಗೆ ಮುಟ್ಸಂಗಿಲ್ಲ. ನಮ್ಗೆ ಏನಾಗ್ಯದ ಅಂತ ಕೇಳಿದ್ರ, ಶಾಸಕರು ಅಂದ್ರ ನಮ್ಮ ಅಪ್ಪ ಸತ್ತ ನಮ್ಮವ್ವ ಸತ್ತ ಹಣಕ್ ಬಂದ್ರೆ ಮುಗೀತು ಅಂತಲ್ಲ, ನಮ್ಮ ಮನ್ಯಾಗ ಲಗ್ನಕ್ಕೆ ಬಂದು ಅಂದ್ರೆ ಮುಗೀತು ಅಂತಲ್ಲ, ನಮ್ಮ ಮನ್ಯಾಗ ಒಂದು ಸಣ್ಣ ಜವಳ ಕಾರಣದ ಬಂದು ಹೋದ್ರ ಅಂದ್ರೆ ಮುಗೀತಲ್ಲ. ಅವ್ರು ಕರಿಬೇಡ್ರಿ, ನೀವು ಯಾಕೆ ಕರಿತೀರಿ? ನಮ್ಮ ಕೆಲಸ ಮಾಡಿಸ್ಕೋಬೇಕು ಅವ್ರ ಕಡೆಯಿಂದ, ಅವ್ರಿಗೆ ಅವಕಾಶಗಳು ಕೊಡಬೇಕು. ಇಂಥ ಧಾರ್ಮಿಕ ಸಮಾರಂಭಗಳು, ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳಿಗೆ ಬಂದು ಕೆಲಸ ಮಾಡುವಂತ ಜವಾಬ್ದಾರಿ ಅವ್ರ ಮೇಲಿದೆ. ಅವರಿಗೆ ಅವಕಾಶ ಉಸಿರಾಡಂಗೆ ವ್ಯವಸ್ಥೆ ಮಾಡ್ಬೇಕು. ನಾವೆಲ್ಲ ಉಸಿರು ಕಟ್ಟುವ ವಾತಾವರಣ ಮಾಡಿದ್ವಿ ಅಂದ್ರೆ ಅವ್ರಿಗೆ 5 ವರ್ಷ ಹೆಂಗ್ ಗೊತ್ತಾಗ್ತದೋ ಇಲ್ಲೋ ಹೋಗ್ಬಿಡ್ತದ. ಆ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅಂತ ನಾನು ತಿಳ್ಕೊಂಡು ಈ ಯಡ್ರಾಮಿ ತಾಲೂಕದೊಳಗೆ 63 ಹಳ್ಳಿಗಳು ಬರ್ತವೆ. 63 ಹಳ್ಳಿಗಳು ಬರ್ತವೆ. ಇವು ಹಳ್ಳಿಗಳು ಅಂದ್ರೆ ಏನು ಹೆಂಗವ ಅಂತ ಕೇಳಿದ್ರೆ ಎಲ್ಲಾರು ಒಕ್ಕಾಟಿದ ಹಳ್ಳಿಗಳು ಇದ್ದಂಗವ ಇವು. ತಾಲೂಕದೊಳಗೆ ಚೊಲ್ ಚೊಲ ಹಳ್ಳಿಗಳು ಜೇವರ್ಗಿ ತಾಲೂಕು ಹೋಗಿಬಿಟ್ಟವ. ಈ ಸಣ್ಣ ಹಳ್ಳಿಗಳವ ಚಕಾಪುರ್, ಯತ್ನಾಳ, ಹಂಚಿನಾಳ, ಕಡಕೋಳ, ಜಂಬಾರಳ, ಏನು ಊರ ಇವು? ಏಸು ಊರು ಕೂಡಿದ್ರೆ ಒಂದು ಊರ ಅಂತಾವ. ಇವು ಸಣ್ಣ ಹಳ್ಳಿಗಳು ಇವೆಲ್ಲ. ಇವು ಸಾಹೇಬರಿಗೆ ಬಹಳ ಜವಾಬ್ದಾರಿಯಿಂದ ಮಾಡುವಂತ ಕೆಲಸ ಇವತ್ತ ಅವ್ರ ಮೇಲಿದೆ. ನನಗೆ ಯಾಕಂದ್ರೆ ಅವ್ರ ಮ್ಯಾಲ ನನಗ ಬಹಳ ಪ್ರೀತಿ ಇದೆ. ಅವರಿಗೆ ನಾನು ಹೇಳುವಷ್ಟು ನನಗೆ ಅಧಿಕಾರ ಇದೆ. ನನಗೆ ನಾನೇನಾದ್ರೂ ಹೋದೆ ಅಂದ್ರೆ, ಈಗ ಸಿಂದಗಿ ತಾಲೂಕು ಹೋದೆ ಅಂದ್ರೆ ನಮ್ಗೆಲ್ಲ ಸುಂಟಾಣ, ನಂದಿಗಿರಿ ಇವೆಲ್ಲ ಗುರುಗೊಂಡಿಗಿ ಜನ ನಮ್ಮ ಭಕ್ತರು ಏನಂತಾರ, ಯಪ್ಪ ನಿಮ್ ಶಾಸಕರಿಗೆ ಹೇಳ್ರಿ, ನಮ್ಮ ಶಾಸಕರಿಗೆ ಹೇಳ್ರಿ. ಅಲ್ಲಪ್ಪ, ಓಟ್ ಹಾಕೋರು ನೀವು, ನಾ ಹೇಳ ಅಂತ ಕೇಳ್ತೀನಿ ನಾನು. ಓಟ್ ಹಾಕೋರು ನೀವು, ಇಲ್ರಿ ಮನಗೂಳಿ ಸಾಹೇಬ್ರು ನಿಮ್ಮ ಮಾತು ಕೇಳ್ತಾರೆ ಹೇಳ್ರಿ ಮುತ್ಯವ್ರ. ನಾನು ಬುಸ್ನೂರವ್ರು ಇದ್ದಾಗಲೂ ಕೆಲವೊಂದು ಸಮಸ್ಯೆಗಳಿದ್ದಾಗ ಹೇಳಿದ್ರೆ ಅವರು ಪಾಲನೆ ಮಾಡಿದ್ದಾರೆ. ಈ ನಮ್ಮ ಅಶೋಕ್ ಮನಗೂಳಿಯವರು ಕೂಡ ನಾವು ಹೇಳಿದ್ರೆ ಏನೋ ತಪ್ಪಾಗಂಗಿಲ್ಲ ಅಂತ. ನಂದು ಬಹಳ ಬಲವಾಗಿ ಅಧಿಕಾರ ಜಾಸ್ತಿ ಏನಿಲ್ಲ ಅಂತ ಕೇಳಿದ್ರೆ ಬಿಜಾಪುರ ಜಿಲ್ಲಾದಾಗ ನಂದು. ಮಡಿವಾಳಪ್ಪನವ್ರು ಎತ್ತಿ ತಂದವರೇ ಬಿಜಾಪುರ ಜಿಲ್ಲಾದವರು, ಮಡಿವಾಳಪ್ಪನ ಹೊತ್ತು ತಂದವರೇ ಬಿಜಾಪುರ ಜಿಲ್ಲಾದವರು. ಅದು ಏನಾಗ್ಯದ ಅಂತ ಕೇಳಿದ್ರೆ ಕಡಕೋಳ ಮಡಿವಾಳಪ್ಪನ ತವರ ಮನಿ ಬಿಜಾಪುರ ಜಿಲ್ಲೆ ಆಗ್ಯದ, ಗಂಡನ ಮನಿ ಕಲಬುರಗಿ ಜಿಲ್ಲೆ ಆಗ್ಯದ.
ಯಾಕಂತ ಕೇಳಿದ್ರೆ ಅಷ್ಟು ಪ್ರಬಲವಾಗಿ ಮಡಿವಾಳಪ್ಪನ ವಿಚಾರಗಳು ಮನೆ ಮನೆಗೆ ಮುಟ್ಟಿಸಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ ಅನ್ನುವಂಥ ವಿಚಾರವನ್ನು ಮುಂದಿಟ್ಕೊಂಡು ಕಡಕೋಳ ಬಹಳ ಒಂದು ಬದಲಾವಣೆಯಾಗಿದೆ. ಹೆಂಗ ಬದಲಾವಣೆ ಆಗಿದೆ ಅಂತ ಕೇಳಿದ್ರೆ, ಇನ್ನು ನಾವು ಬಹಳ ದೂರದೃಷ್ಟಿ ಇರ್ಬೇಕು. ನಮ್ದು ಒಂದು ಹಾರ ಹಾಕ್ಲಿಲ್ಲ, ಒಂದು ಶಾಲ್ ಹೊಚ್ಚಲಿಲ್ಲ ಅಂದ್ರ ಒದರಾಡೋ ಜನ ಇಲ್ಲ ಅದಾರಂದ್ರ ನಾವು ಏನ್ ತಿಳ್ಕೋಬೇಕು? ಅಲ್ಲ, ನಾವು ಮಾಡ್ತಕ್ಕಂಥ ಕೆಲಸ ಏನದ ಅಂತ ತಿಳ್ಕೊಂಡು ಮಾಡ್ಬೇಕು. ಇವತ್ತು ನಿರಂತರವಾಗಿ ನಾವು ಪಾಚ್ ಓಡಾಡ್ದಂಗೆ ಓಡಾಡ್ತೀವಿ ನಾವು. ನಮಗೆ ದೇವರ ಅಧಿಕಾರ ಕೊಟ್ಟಾನ, ಉಂಡು ಆರಾಮ್ ಇರ್ಬೋದಾಗಿತ್ತು, ಸ್ವಾಮಿ ಭಿನ್ನ ಮಾಡ್ಕೊಂಡು ಆರಾಮ್ ಇರ್ಬೋದಾಗಿತ್ತು. ಒಪ್ಪತ್ತುಂಡು ಸಮಾಜದ ಸುಧಾರಣೆಗಾಗಿ, ಸಮಾಜಕ್ಕ, ಧರ್ಮಕ್ಕಾಗಿ, ಗ್ರಾಮಗಳಿಗೆ ಅನೇಕ ಸಮಸ್ಯೆಗಳು, ನಮ್ಮ ಮಠದ ಏಳಿಗೆಗಾಗಿ ಮಠ ಬೆಳಿಬೇಕು, ಮಡಿವಾಳಪ್ಪನ ವ್ಯಕ್ತಿತ್ವ, ಅವನ ದೂರದೃಷ್ಟಿ, ಅವನ ವಿಚಾರಗಳು, ಬಸವಾದಿ ಶರಣರ ಹಾಗೆ ಇಲ್ಲಿ ಅನುಭವ ಮಂಟಪ ನಡೆಸಿರ್ತಕ್ಕಂಥ ಅನುಭವವನ್ನ ಇಡೀ ಸಮಾಜಕ್ಕೆ ಮುಟ್ಟಿಸ್ಬೇಕನ್ನುವಂತ ನಮ್ಮ ಕಲ್ಪನೆ ಅದ. ಸಾವಿರಾರು ಮಂದಿ ಈ ಮಠದ ಶಿಷ್ಯರು, ದಲಿತರು, ಹಿಂದುಳಿದವರು, ಸಾಮಾನ್ಯ ಜನ, ಕೂಲಿಕಾರರು, ಬಹಳಷ್ಟು ಜನ ಮಡಿವಾಳಪ್ಪನ ಅಭಿಮಾನಿಗಳು. ಶ್ರೀಮಂತರು ವಜ್ರ ವೈದ್ಯರೇ ಹೊತ್ಕೊಂಡು ತಲೆ ಮೇಲೆ ಇಟ್ಕೊಂಡು ಬಂದ್ರೆ ನಮ್ಗೆ ಸಂತೋಷ ಇಲ್ಲ. ಎರಡು ರೊಟ್ಟಿ, ಐದು ರೊಟ್ಟಿ ಖುಷಿದಿಂದ ತಂದು ಕೊಡ್ತಾರಲ್ಲ ಮಡಿವಾಳಪ್ಪ, ಅದು ಖುಷಿ ಅದ ನನಗೆ. ನಾನು ಚಂದ ಕಾಣಬಹುದು, ಚಲೋ ಚಲೋ ಬಿಲ್ಡಿಂಗ್ ಕಟ್ಟಿನಿ, ಆರಾಮ ಇರ್ಲಕ್ಕೆ ನಾನು ಅವಕಾಶ ಇಲ್ಲ ನನಗೆ. ನಾನು ಅದು ಯಾವತ್ತೂ ಬಯಸಂಗಿಲ್ಲ. ನಾನು ಸಾಮಾನ್ಯ ಬದುಕಿನೊಳಗಿದ್ದು ಸಾಮಾನ್ಯರ ಬಂದರೂ ಕೂಡ ಅವರಿಗೆ ಪ್ರೀತಿಯಿಂದ, ನಾ ರಾತ್ರಿ ಯಾವ ಊರಿನಿಂದ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದು ಮಠದಾಗ ಮಕ್ಕೊಂಡಿದ್ರಂದ್ರ, ಹಂಗೆ ಮಕ್ಕೊಂಡಿದ್ರಂದ್ರ ಅವ್ರಿಗೆ ಹಾಸಿಗೆ ಕೊಡಿಸಿ ಹೊಚ್ಚಿ ಊಟ ಮಾಡ್ಯಾರಲ್ಲ ಕೇಳೇ ಮಕ್ಕೋತೀನಿ ನಾನು. ನಾ ಸುಳ್ಳು ಹೇಳಲ್ಲ. ಮಂದಿ ಡೊಂಗಿ ಸ್ವಾಮಿಗಳಂಗೆ ನಾ ಪೇಪರ್ದಾಗ ಟಿವಿಯಾಗ ಹೇಳಾಕ ಹಾಕೋ ಸ್ವಾಮಿ ಅಲ್ಲ. ನಿಜವಾಗಿ ಸತ್ಯವನ್ನ ಅವ್ರಿಗೆ ಕೇಳಿದಾಗ ಗೊತ್ತಾಗ್ತದೆ. ಸಾಮಾನ್ಯ ಜನ ಬಂದ್ರು ಮಠದಾಗ ಬಂದ್ರೆ ಅವ್ರಿಗೆ ಎಬ್ಬಿಸಿ ಉಂಡಿರೇ ಇಲ್ಲ ಅಂತ ಕೇಳಿ ಅವ್ರಿಗೆ ಹಾಸಿಗೆ ಕೊಟ್ಟು ಹೊಚ್ಚಿ ಅವ್ರಿಗೆ ಮುಂಜಾನೆ ಅವ್ರಿಗೆ ಯೋಗಕ್ಷೇಮ ಕೇಳಿ ಕಳಿಸ್ತೀನಿ ನಾನು. ಈ ಮಠದ ಒಂದು ಕನಿಕರ ಭಾವ. ಮಡಿವಾಳಪ್ಪನ ಸುತ್ತಿರೋರು ಸಾಮಾನ್ಯ ಜನ, ಕೋಟ್ಯಾಧೀಶರಲ್ಲ, ಚೌರ ಬೀಸ್ಕೊಂಡವಲ್ಲ. ಒಬ್ಬ ಗಂಡುಗೆಚ್ಚಿ ಹಾಕಿ ಕುಳ್ಳು ಬಡುವ ಸ್ವಾಮಿ, ಕುಳ್ಳು ಹಚ್ಚುವ ಸ್ವಾಮಿ, ಮಟ್ಟಿ ಬಾರಿ ತೆಗೆದು ಬಾಯಿ ಹೊಡೆದು ಬದರಿಗಡ ಹಚ್ಚೋ ಸ್ವಾಮಿ ಹೆಂಗಿದ್ದಾನೋ ಅಂತ ನೋಡ್ಕೊಳಕ ಗವಾರ್ ಶಾಸ್ತ್ರಿಗಳು, ಪಂಡಿತ, ಕಾಶಿ ಪಂಡಿತ ಬಂದು ಮಡಿವಾಳಪ್ಪ ಯಾರು ಅಂತ ಕೇಳಿದ್ರ ಒಳಗಾನ ಹೋಗಂದವರು ಮಡಿವಾಳಪ್ಪ.
ಅವನೇ ಮಡಿವಾಳಪ್ಪ. ಗಂಡಿಗೆ ಹಚ್ಕೊಂಡು ಕೂಳು ಬಡಿಯೋರಿಗೆ ಏನು ಸ್ವಾಮಿ ಅಂತಾರನು? ನೀವು ಅಂತೀರಿ ನಾ ಕೂಳು ಬಡ್ಕೊತ ಕೂತೀನಿ ಅಂದ್ರೆ ನೀವು ಒಳಗೆ ಬಂದ್ರಿ ಅಂದ್ರೆ ಗೊತ್ತಿಲ್ಲದವರು ಮತ್ತೆ ಇಲ್ಲನ್ರಿ ಮಠದಾಗ ಏನ್ ಮನಸ್ಸು ಮೇಲೆ ಕೂತಾನ ಶಿವಾಸ ಮತ್ತೆ ಅಂತ ಕೇಳ್ತೀರಿ ನೀವು. ಆದ್ರೆ ಮಡಿವಾಳಪ್ಪ ಅಂದ ಒಳಗಾನ ಹೋಗಿ ಸ್ವಾಮಿ ಮುತ್ತೆ ಒಳಗ್ ಕೂತ ನೋಡು ಅಂತ ಹೇಳಿ ಮತ್ತೆ ಇವ್ರು ಕುಳ್ಳ ಬಡದು ಕೈ ತಕೊಂಬಂದು ಒಳಗ್ ಕೂತಾಗ ಅವಾಗ ಶಾಸ್ತ್ರಿ ನೋಡ್ದ, ಇದು ಸ್ವಾಮಿನೇ ಆದಂಗ ಕಾಣಲ್ಲ ಅಂದ. ಸ್ವಾಮಿಗಿನ ಮಾಯಿ ಬಿಟ್ಟಂಗ ಕಾಣಲ್ಲ, ಇದಕ್ಕೆ ಕುಳ್ಳು ಬಡಿಯೋದು, ಬದ್ನಿ ಗಿಡ ಹಚ್ಚೋದು, ಬಾಯಿ ಹೊಡೆಯೋದು ಮಾಡಕತ್ತಿದ ಇದಕ್ಕ ಅಂದ. ಮಾಯಿ ಯಾವ್ದು ಹೇಳೋ ಶಾಸ್ತ್ರಿ, ನಿನ್ನ ಆಯತ್ವ ತಿಳಿಲಾರ್ದೆ ಬಾಳ ಬಾಯಿ ಕಿಸ್ತ್ರಿ ಅಂತ ಮಡಿವಾಳಪ್ಪ ಬೈದವ. ಅಲಿಪೇಟಿ ಬಸವ ಅದೆಲ್ಲ ಬಸವ ಅಂತ ನಮ್ಮ ಚಾನುಕೊಟಿಗೆ ಗೌಡಗ್ ಬೈದಾವ ಮಡಿವಾಳಪ್ಪ. ಚಾನುಕೊಟಿಗೆ ಗೌಡ ಅಂದ್ರೆ ಅದು ಬಿಜಾಪುರ ಜಿಲ್ಲಾ ಎದ್ದು ನಿಂದಿರುವಂತ ವ್ಯಕ್ತಿ. ಅವನ ಹೆಸರು ಕೇಳಿದ್ರೆ ಮಾತು ಬರ್ಲಾರಂತ ವ್ಯಕ್ತಿಯನ್ನ ಬೇಯ್ದು ಬಂದವ ಮಡಿವಾಳಪ್ಪ. ಕರಿಮಾರಿ ದೇವಪ್ಪ ನೀರಲ್ಲಿ ಗರ್ತಿ ನೀರಾಗ ಹಾಕಿ ಕುಡಿದ್ರೆ ಉಪ್ಪು ಅಂದವ ಮಡಿವಾಳಪ್ಪ. ಅಂತ ಧೈರ್ಯವಾದ ಶಾಲಿ, ಅಂತ ಮಠದ ಒಂದು ಪರಂಪರೆ ಇದು. ಇದು ಬಡವರ ಪರ ಮಡಿವಾಳಪ್ಪ ಜಾತ್ಯತೀತ ಮನೋಭಾವ ಹೊಂದಿರತಕ್ಕಂಥ ಮಠ ಇದು. ಇವತ್ತು ಎಲ್ಲ ಜನಾಂಗವನ್ನು ನಡ್ಕೊಂಡಿರ್ತಕ್ಕಂಥ ಈ ಮಠ ಇದು. ಇಲ್ಲ, ನೀವು ಬೆಳಿಬೇಕು, ಮಠನೂ ಬೆಳಿಬೇಕು, ನೀವು ಶ್ರೀಮಂತ ಆಗಬೇಕು, ಮಠನೂ ಶ್ರೀಮಂತ ಆಗಬೇಕು ಅನ್ನುವಂಥ ಆಶೆಯನ್ನು ಇಟ್ಕೊಂಡು ಬಂದಿದ್ದೀವಿ. ನಮ್ಮ ಇಲ್ಲಿ ಮಂತ್ರಿ ದರ್ಶನಾಪುರ ಸಾಹೇಬರು ಬರಬೇಕಾಗಿತ್ತು, ಇನ್ನೂ ಕಾಯ್ತಾ ಇದ್ದೀವಿ ನಾವು. ಹೆಂಗ್ ಕಾಯ್ತಾ ಇದ್ದೀವಿ ಅಂತ ಕೇಳಿದ್ರೆ ಒಂದು ಮಾತು ಹೇಳ್ತೇನೆ ನಾನು. ಇನ್ನೊಂದು 10 ವರ್ಷ ಕಾಯಿರಿ ನೀವು, ಇನ್ನೊಂದು 10 ವರ್ಷ ಕಾಯಿರಿ. ನನ್ನನ್ನು ಕೇಳಲಾರ್ದೆ ಬರುವಂತ ಮಂತ್ರಿಗಳು ಶಾಸಕರು ಬರಂಗ್ ಮಾಡಿಲ್ಲ ಅಂದ್ರೆ ಈ ಮಠ ಅಲ್ಲ ಅಂತ ತಿಳ್ಕೊರಿ. ಕೇಳಲಾರ್ದೆ ಬರ್ಬೇಕು ಮಠಕ್ಕ, ನನಗೆ ಫೋನ್ ಮಾಡ್ಲಾರ್ದೆ ಬರಬೇಕು ಮಠಕ್ಕೆ. ಮನಗೂಳಿಯವರು ಮಂತ್ರಿ ಆದರು. ಮಂತ್ರಿ ಆದ ತಕ್ಷಣನೇ ಸೀದಾ ಬಂದು ಗಾಡಿ ಬಂದು ಮಠದ ಮುಂದೆ ನಿಂತು. ನನಗ ಆಶ್ಚರ್ಯ ಆಯ್ತು. ನನಗೆ ಪ್ರಥಮ ಮಂತ್ರಿಯಾಗಿ ಮಠದ ಮುಂದೆ ಬಂದ, ಏನ್ ಮಾಡ್ಬೇಕು ಅವಾಗ ಬಂದು ಒಳಗೆ ಬಂದ್ಬಿಟ್ರು. ನಮ್ದು ಬಹಳ ಏನ್ ನಮ್ಮ ಸಚಿವರು ನಮ್ಮ ನಮ್ಮ ಮನಗೂಳಿಯವರು ಶಾಸಕರಾಗಿ ಸಚಿವರಾಗಿ ಅಂತ ಖುಷಿ ಪಡ್ಕೊಂತ ಎದ್ದು ಕರಿಬೇಕು ಅನ್ನೋದ್ರೊಳಗೆ ಬಂದ್ಬಿಟ್ರು. ಯಪ್ಪ, ನನ್ನ ಮಠಕ್ಕೆ ನಾ ಬರ್ಲಕ್ಕ ಯಾ ಹೇಳ್ಸ್ಕೋಬೇಕಾಗ್ಯದ ಅಂದ್ರೆ ಒಂದು ಮಾತವರು. ನನ್ನ ಮಠಕ್ಕ ನಾ ಬರ್ಲಕ್ಕ ನಾ ಯಾರಿಗಾರ ಫೋನ್ ಮಾಡಿ ಹೇಳಕ್ಕೆ ಯಾಕೆ ಅವಶ್ಯಕತೆ ಅದಂದ. ಬಂದು ಮಠಕ್ಕೆ ದರ್ಶನ ಮಾಡಿ ಪ್ರಸಾದ ಮಾಡಿ ಹೋದ್ರ ಅಂತ ವ್ಯಕ್ತಿಗಳು ನಮ್ಗೆ ಇವತ್ತು ಕಾಯ್ತೀವಿ ನಾವು. ಮಡಿವಾಳಪ್ಪ ಕಾಯ್ತಾನೆ. ಅದೇ ರೀತಿಯಾಗಿ ನಮ್ಮ ಶಾಸಕರು ನಾನು ಯಾವಾಗ ಫೋನ್ ಮಾಡಿದ್ರು ಎತ್ತಾರೆ. ರಾತ್ರಿ ಇಲ್ಲಿ ಹಗಲಿಲ್ಲಿ ಏನೇ ಸಮಸ್ಯೆಗಳಿದ್ರು ನನ್ನ ವೈಯಕ್ತಿಕ ನಾ ಏನೂ ಕೇಳ್ದವಲ್ಲ. ನನ್ನ ಅಣ್ಣತಮ್ಮರಿಗೆ ನೌಕರಿ ಕೊಡಿಸು, ನನ್ನ ಮಂದಿ ಮಕ್ಕಳಿಗೆ ಒಂದು ಮನೆ ಕೊಡಿಸು, ನನ್ನ ಮಂದಿ ಮಕ್ಕಳಿಗೆ ಒಂದು ಇದು ಮಾಡುವಂತ ನಾ ಯಾವತ್ತೂ ಅಂದವಲ್ಲ. ಸಮಾಜ ಚಿಂತನೆ, ಊರಿಗೆ ಜನಗಳಿಗೆ ಏನಾದರೂ ತೊಂದರೆ ಆದ್ರೆ ನಾನು ಫೋನ್ ಮಾಡ್ತೀನಿ. ಅವ್ರು ಸಟ್ನೆ ಫೋನ್ ಎತ್ತಿ ಅವ್ರು ಎಷ್ಟು ತಮ್ಮ ಸಮಾಧಾನದ ವಿಚಾರಗಳು, ತನ್ನ ಕೆಲಸದ ಅಧಿಕಾರದ ವ್ಯವಸ್ಥೆಯನ್ನು ಹೇಳಿ ನಮ್ಮ ಸಮಾಧಾನ ಮಾಡುವಂಥ ಶಾಸಕರು ನಮ್ಗೆ ಸಿಕ್ಕಿದ್ದಾರೆ. ಬಹಳ ಜವಾಬ್ದಾರಿಯನ್ನ ಈ ಮಡಿವಾಳಪ್ಪನ ಎತ್ತಿ ಹಿಡಿಯುವಂಥ ಕೆಲಸ ನಮ್ಮ ಶಾಸಕರ ಮೇಲೆ ಬ್ಯಾಲ ಜವಾಬ್ದಾರಿ ಇದೆ. ಅವರು ಯಾವತ್ತೂ ದೊಡ್ಡವರಿದ್ದಾರೆ, ಆದರೆ ಇವತ್ತಿನ ಸಾಮಾಜಿಕ ವ್ಯವಸ್ಥೆಯೊಳಗೆ ಅವ್ರನ್ನ ಈ ಪ್ರಚಾರ ಮತ್ತು ವ್ಯವಸ್ಥೆಯನ್ನು ಸಿನಿಮಾ ಆಗ್ಬೇಕಾಗಿತ್ತು. ಮಡಿವಾಳಪ್ಪಂದು ಅನೇಕ ಅವರ ವಿಚಾರಗಳು ಸಮಾಜಕ್ಕೆ ಮುಟ್ಟಬೇಕಾಗಿತ್ತು, ಮುಟ್ಟುವ ಪ್ರಯತ್ನದಲ್ಲಿದೆ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ಭಾಗದೊಳಗ ಚಂದ್ರಶೇಖರ್ ಪುರಾಣಿಕರು ಯಾವತ್ತೂ ನಮ್ಮ ಕರೆಗೆ ಒಟ್ಟು, ಯಾವತ್ತು ನಮ್ಮ ಕರೆದ್ರೆ ಬಂದು ಕೆಲಸ ಮಾಡ್ತಕ್ಕಂಥ ನಮ್ಮ ಚಂದ್ರಶೇಖರ್ ಪುರಾಣಿಕರು ಕೂಡ ನಮ್ಮ ಜೊತೆಗೆ ಇರ್ತಾರೆ ಅನ್ನುವಂಥದ್ದು. ಯಡ್ರಾಮಿ ಭಕ್ತರು, ಬಹಳ ದೊಡ್ಡ ಗ್ರಾಮ, ಮಡಿವಾಳಪ್ಪನ ಬೆನ್ನೆಲುಬಾಗಿ ಕೆಲಸ ಮಾಡ್ತಾರೆ ಅನ್ನುವಂಥ ಆಶೆಯನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ. ಎಲ್ಲ ನೀವೆಲ್ಲ ಬಂದಿರಲ್ಲ, ನಿಜವಾಗಿ ಮಠದ ಶಿಷ್ಯರು ನೀವೆಲ್ಲ. ನೀವೇನ್ ಬಂದಿರ, ನಾ ಎಲ್ಲ ಕೂನ ಹಿಡಿತೀನಿ. ನಾ ಊರಿಗೆ ಹೋದೆ ಅಂದ್ರೆ ನೀವು ಜಾತ್ರೆಗೆ ಬಂದಿಲ್ಲ ಅಂತ ಒಂದು ಸುಮಾರು ಒಂದು 50,000 ಜನ ಬರ್ತಾರೆ. ನನ್ ನಾಳೆಗೆ ಸುಮಾರು 30-40 ಸಾವಿರ ಜನ ಬರ್ತಾರೆ. ಆದ್ರೂ ಕೂನ ಹಿಡಿತೀನಿ, ಈ ವರ್ಷ ಜಾತ್ರೆಗೆ ಬಂದಿಲ್ಲ ನೋಡೋದು ಕೂನ ಹಿಡಿತೀನಿ ನಾನು. ಹೌದಪ್ಪ ಬರೋದಾಗಿಲ್ಲ ಅಂತ ನಾನು ಪಕ್ಕ ಇದ್ದೀನಿ, ನಾನು ಹುಷಾರಿದ್ದೀನಿ, ಅದೆಲ್ಲ ಕೂನ ಹಿಡಿತೀನಿ ನಾನು. ಯಾರು ಬಂದಿಲ್ಲ ಜಾತ್ರೆಗೆ, ನಾನು ಅದು ಕನಕರು ನನಗೆ, ನಮ್ಮ ಶಿಷ್ಯರು, ಮಠದ ಭಕ್ತರು, ನನ್ನ ಮಾತು ಯಾವತ್ತೂ ಮೀರಂಗಿಲ್ಲ ಅಂತ ಭಾವಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾನು ಮುಂಚಿತವಾಗಿ ಯಾಕೆ ಮಾತಾಡಿದೆ ಅಂತ ಕೇಳಿದ್ರೆ, ನಾನು ಮಾತಾಡುವಂಥ ವ್ಯವಸ್ಥೆ ನಮ್ಮ ಕಡಕೋಳ ಮಲ್ಲಿಕಾರ್ಜುನ ಅವರಾಗಲಿ, ಮೀನಾಕ್ಷಿ ಬಾಳೆಯವರಾಗಲಿ ಮಡಿವಾಳಪ್ಪನ ಬಗ್ಗೆ ಬಹಳ ಕುಲಂಕುಷವಾಗಿ ಓದಿಕೊಂಡು ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಈಗ ಈ ಕಾರ್ಯಕ್ರಮ ವೇದಿಕೆ ಮೇಲೆ ಮಾಜಿ ಶಾಸಕರಾದಂಥ ದೊಡ್ಡಪ್ಪಗೌಡರು ಕೂಡ ಬಂದು ಅವರು ಸನ್ಮಾನಗೊಳ್ತಾರೆ. ಅವರು ಕೂಡ ಈ ಭಾಗದ ಶಾಸಕರಾಗಿ, ಜನಪ್ರಿಯ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆ ಕೂಡ ನಾವು ಶ್ರೀಮಠದಿಂದ ಸ್ವಾಗತಿಸಿ ಅವರು ಗೌರವಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿ, ಮತ್ತೆ ನೀವೆಲ್ಲರೂ ನಮ್ಮ ಶಾಸಕರು ಮೇಲೆ ಬಹಳ ಜವಾಬ್ದಾರಿ ಇದೆ ಅನ್ನುವಂಥ ಮೇಲೆ ಮೇಲೆ ಹೇಳೋ ಅವಶ್ಯಕತೆ ಇಲ್ಲ. ಮೀನಾಕ್ಷಿ ಬಾಳಿಯವರ ಮಾತು ಕೇಳಕ್ ಕೂತೀರಿ ನೀವೆಲ್ಲ. ಬಹಳ ನಾವು ಈಗ ಯಾಕಂದ್ರೆ ಬಹಳ ಸಮಯ ಆಗ್ಯದ, ಅವ್ರಿಗೂ ಪುಸ್ತಕ ಬಿಡುಗಡೆ ಮಾಡಿ ಪುಸ್ತಕದ ಒಳಗಿನ ಮಡಿವಾಳಪ್ಪನ ಒಂದು 5 ಮಾತುಗಳನ್ನ, ಅವ್ರ ವಿಚಾರಗಳನ್ನು ಮುಂದೆ ಹಂಚ್ಕೋತಾರೆ. ಯಾಕಂತ ಕೇಳಿದ್ರೆ ಇನ್ನೂ ನಮ್ಮ ಕೆಲವೊಬ್ರು ಮಠಾಧೀಶರು ಮಾತಾಡ್ತಾರೆ ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದ ಯಡ್ರಾಮಿ ಪೂಜ್ಯರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಶ್ರೀಮಠದಿಂದ ಸ್ವಾಗತಿಸಿ ಅವರಿಗೆ ಕಡಕೋಳದ ಭಕ್ತರು ಗೌರವಿಸಬೇಕು ಅಂತ ಹೇಳಿ ನಾನು ಏನೇನೋ ಮಾತಾಡಿದೆ ಅಂತ ಅನಿಸ್ತದೆ. ಆದರೂ ಕೂಡ ಮಾತಾಡೋ ಭಾಳ ಅದಾವ, ಆದರೆ ಈಗ ಸಮಯ ಇಲ್ಲ. ಇನ್ನು ಹಂತ ಹಂತವಾಗಿ ಎಲ್ಲರ ಮಠದ ಮೇಲೆ ಬಹಳ ಪ್ರೀತಿ ಅದ. ಇಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂಥ ಭೇದ ಭಾವ ಇಲ್ಲ. ಈ ಮಠಕ್ಕೆ ಚನ್ನೂರು ಜಲಾಲ್ ಸಾಹೇಬ, ಮೋಟ್ನಳ್ಳಿ ಹಸನ್ ಸಾಹೇಬ, ಕಡ್ಲೇವಾರ ಸಿದ್ದಪ್ಪ, ರಾಮಪ್ಪ, ಬ್ರಾಹ್ಮಣರಾಗಿ ಕೃಷ್ಣಪ್ಪ, ಗಾಣಿಗೇರ್ ಸಮಾಜದ ಮಲ್ಲನಗೌಡ, ಬಾಗನಗೌಡ್ತಿ, ಬಸಲಿಂಗಂ ಗೌಡ್ತಿ, ಅನೇಕ ನೂರಾರು ಮಂದಿ ಶಿಷ್ಯರು ಈ ಮಠಕ್ಕ ಶಿಷ್ಯರಾಗಿ ಅನುಭವ ಮಂಟಪ ಹಚ್ಚಿಕೊಟ್ಟಿರ್ತಕ್ಕಂಥ ಈ ಮಠ ಇದು. ಈ ಮಠದ ಬಗ್ಗೆ ಹೇಳಕ್ಕೆ ನಿಮಗೆ ಚರಿತ್ರೆ ನೋಡಿದಾಗ ಗೊತ್ತಾಗ್ತದೆ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರ ಸಹಾಯ ಸಹಕಾರ ಇರಬೇಕು. ಮುಂದೆ ಇನ್ನೊಂದು ಆಸೆ ಏನದ ಅಂತ ಕೇಳಿದ್ರೆ, ಯಡ್ರಾಮಿ ರಸ್ತೆಗೆ ಒಂದು ದೊಡ್ಡ ಮಹಾದ್ವಾರ ಮಾಡಬೇಕು ಅಂತ ಕಲ್ಪನೆ ಮಾಡಿದೀವಿ. ನಮ್ಮ ಚಂದ್ರಶೇಖರ ಪುರಾಣಿಕರು ಮುಂದಾಳತ್ವ ವಹಿಸಿಕೊಂಡು ಅದಕ್ಕೆಲ್ಲ ಹನಿ ಹನಿ ಕೂಡಿದ್ರೆ ಹಳ್ಳ ಅನ್ನುವಂಗ ಎಲ್ಲರ ಸಹಾಯ ಸಹಕಾರದಿಂದ ಆ ಮಹಾದ್ವಾರವನ್ನ ಕಲ್ಲಿನೊಳಗೆ ನಿರ್ಮಾಣ ಆಗಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡಿ ಇಲ್ಲಿ ನಮ್ಮ ಶಾಸಕರ ಸಾಹೇಬರಿಗೆ ಹೇಳ್ತೀನಿ, ಇಲ್ಲಿ ಬಹಳ ದೊಡ್ಡ ಪರಿಸರ ಅದ. ಇಲ್ಲಿ ನೀರು ಕಟ್ಟಿ ನೀವು ಯಡ್ರಾಮಿಗೂ ಕೂಡ ಕುಡಿಯುವ ನೀರ, ಕಡ್ಕೊಳ್ಳಕ್ಕೆ ರೈತರಿಗೆ ಆಗಿ ನೀರ ಮಾಡುವಂತ ಈಗಾಗಲೇ ಪ್ರಸ್ತಾಪ ಸರ್ಕಾರದಲ್ಲಿ ಇಲ್ಲಿ ಬ್ಯಾರೇಜ್ ಕಮ್ ಬ್ರಿಡ್ಜ್ ಆಗಬೇಕು ಅನ್ನುವಂಥ ಕಲ್ಪನೆಯನ್ನು ನಮ್ಮ ಸಾಹೇಬರು ಫಸ್ಟ್ ಹೇಳಿದ್ದಾರೆ. ಈಗಾಗಲೇ 22 ಕೋಟಿ ರೂಪಾಯಿಯನ್ನ ಸರ್ಕಾರ ಪ್ರಸ್ತಾವನೆ ಇಟ್ಟಿದ್ದಾರೆ. ಅದು ಮಾಡ್ತಾರ ಅಂತ ನನ್ನ ಕಲ್ಪನೆ ಇಟ್ಟುಕೊಂಡು ನಮ್ಮ ರೈತರಿಗೆ ಸುಸಜ್ಜಿತವಾದಂಥ ಒಕ್ಕಲ್ತನಕ್ಕೆ ನೀರಿನ ವ್ಯವಸ್ಥೆ ಮಾಡಿಕೊಡ್ತಾರೆ ಅನ್ನುವಂಥದ್ದು ಅವರು ಈಗಾಗಲೇ ಆ ಆಶೆಯನ್ನು ವ್ಯಕ್ತಪಡಿಸಿದ್ದಾರೆ ಎನ್ನುವಂಥ ಮಾತು ಹೇಳಿ ನನ್ನ ನಾಲ್ಕು ಮಾತುಗಳ ವಿರಾಮ ಮಾಡ್ತಾ ಇದ್ದೀನಿ.
ಬಹುಶಃ 20 ನಿಮಿಷಗಳ ಕಾಲ ಅವರುಗಳ ಮಾತಿನಲ್ಲಿ ನನಗಾಗಿ ಅಂತಲ್ಲ, ಅದು ಸಮಾಜಕ್ಕಾಗಿ ಅಂತ. ಈಗಾಗಲೇ ವೇಳೆಯಾಗಿದೆ. ಎರಡೇ ಮಾತು. ಮನಿಯೊಳಗೆ ಸೊಸಿ ಶಾಣೆ ಇದ್ರೆ ಮನಿ ಬೆಳೀತದ, ಸಮಾಜದ ಮಧ್ಯೆ ಸ್ವಾಮಿಗಳು ಶಾಣೆರಿದ್ರೆ ಈ ಸಮಾಜ ಬೆಳೀತದೆ ಎನ್ನುವುದಕ್ಕೆ ಸಾಕ್ಷಿ ಅದಾರ ಪರಮ ಪೂಜ್ಯ ಕಡಕೋಳದ ರುದ್ರಮುನಿ ಶಿವಾಚಾರ್ಯ. ನಾನು ಈಗಾಗಲೇ 25-40 ವರ್ಷಗಳಿಂದಲೂ ಈ ಮಠದ ಸಂಪರ್ಕದೊಳಗೆ ಇದ್ದವನೇ. ಅವತ್ತಿನ ಮಠ ಇವತ್ತಿನ ಮಠ ನೀವು ನೋಡ್ತೀರಿ.
ಅವತ್ತಿಗೂ ಅವತ್ತ ಮಠದ ಆಸ್ತಿ ಇದ್ದಿದ್ದಿಲ್ಲ ಅಂತಲ್ಲ, ಅವತ್ತು ಮಠದ ಆಸ್ತಿ ಅಷ್ಟೇ ಇತ್ತು, ಇವತ್ತು ಮಠದ ಆಸ್ತಿ ಅಷ್ಟೇ ಇತ್ತು. ಇವತ್ತು ನಾಲ್ಕು ಜಿಲ್ಲಾದೊಳಗೆ ದಾಸೋಹಕ್ಕೆ ಹೆಸರಾದ ಮಠ ಈಗ ಯಾವುದು ಅಂತಂದ್ರೆ ಮುಂಚೂಣಿಯೊಳಗೆ ಬರುವ ಮಠ ಅಂದರೆ ಅನುಭವದ ಮಡಿವಾಳಪ್ಪನವರ ಮಠ ಅನ್ನುವಂತಹದ್ದನ್ನ ಸಾಧಿಸಿದ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಜೋರಾಗಿ ಚಪಾಳಿ ತಟ್ಟಿ ನಮನಗಳನ್ನು ಸಮರ್ಪಣೆ ಮಾಡಿ ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟದಲ್ಲಿ.